ಒಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಒಂದು ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಒಂದು ಒಂದೊಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಕ್ಷದ ಒಂದೊಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ Yeah. you. ದಯವಿಟ್ಟು ಒಂದು ಒಂದೊಂದು ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಒಂದು ಒಂದೊಂದು ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಒಂದು ಒಂದೊಂದು ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಕ್ಷದ ಒಂದೊಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಕ್ಷದ ಒಂದೊಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಒಂದೊಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಕ್ಷದ ಒಂದೊಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಕ್ಷದ ಒಂದೊಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಕ್ಷದ ಒಂದೊಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಕ್ಷದ ಒಂದೊಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಕ್ಷಮೆ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಕ್ಷದ ಒಂದೊಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಒಂದು ಒಂದೊಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ ಸೊ ಹಾಗಾಗಿ ದಯವಿಟ್ಟು ಒಂದು ಒಂದೊಂದು ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ